ಹಿರಿಯ ಶಾಸಕರಾದಂತಹ ನಮ್ಮ ಜಿಲ್ಲೆಯ ರಾಜು ಕಾಗೆ ಸಾಹೇಬರು ಇವತ್ತ ಸತ್ಯವನ್ನು ಹೇಳಿದ್ದಾರೆ ಆದರೆ ಒಂದು ವಿಷಯ ಹೇಳ್ತೀನಿ ಅವರು ಅವ್ರು ಹೇಳಿದ್ದಾನೆ ಹೇಳ್ತೇನೆ ನಾನು ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಕೊಟ್ಟಿದ್ದಾರೆ ಅಂತೇಳಿ ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಅಂತಂದರೆ ಯಾರು ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಅಂದರೆ ಮುಖ್ಯಮಂತ್ರಿಗಳು ಒಂದು ಬೋಗಸ್ ಲೆಟರ್ ಕೊಟ್ಟಿದ್ದಾರೆ ರಾಜು ಕಾಗೆಂಗೆ ತೋಪ ಸಮಾಧಾನ ಇದು ಅಂಥೇಳಿ ಇದು ಒಂದು ಭಾಗ ಈಗ ಮುಖ್ಯಮಂತ್ರಿನ ಬೋಗಸ್ ಅನುದಾನ ಇಲ್ದಾಗ ಲೆಟ್ರ್ ಕೊಟ್ಟು ನಿಮಗೆ ಸಮಾಧಾನ ಪಡಿಸ್ತಂದ್ರೆ ಮುಖ್ಯಮಂತ್ರಿಗಳು ಕೊಟ್ಟಂಥ ಎಲ್ಲ ನಿರ್ಣಯಗಳ ಏನು ನಿಮಗೆ ಗ್ರ್ಯಾಂಟ್ ಕೊಟ್ಟಿದ್ದಾರೆ ಎಲ್ಲ ಬೋಗಸ್ ಅದ ಯಾವೂ ಇಲ್ಲ ಗ್ರ್ಯಾಂಟ್ ಇಲ್ಲ ಅಂದರೆ ಬೋಗಸ್ ಬಜೆಟ್ ಮಾಡಿ ಬೋಗಸ್ ಸರ್ಕಾರ ನಡೆಸುವಂಥ ಮುಖ್ಯಮಂತ್ರಿಗಳು ಒಂದು ಇಲ್ಲ ಮುಖ್ಯಮಂತ್ರಿ ಕೊಟ್ಟಿದ್ದನ್ನ ಸರಿಯಾಗಿ ಅನುದಾನ ಇತ್ತಂತಂದ್ರೆ ರಾಜೀವ್ ಗಾಂಧಿ ಅವರು ಪರ್ಸೆಂಟೇಜ್ ಕೊಟ್ಟಿಲ್ಲ ಅದಕ್ಕೆ ಬಿಡುಗಡೆ ಆಗಿಲ್ಲ ರಾಜೀವ್ ಗಾಂಧಿ ಅವರ ಹೋಗಿ ನೀವು ಮಾತಾಡಬೇಕಾಗಿತ್ತು ನಲ್ವತ್ತು ಪರ್ಸೆಂಟು ಐವತ್ತು ಪರ್ಸೆಂಟು ಅವಾಗ ಬಿಡುಗಡೆ ಆಗ್ತಿತ್ತು ಈ ಸರ್ಕಾರ ಹಿಂಗೆ ಭೋಗಸ ಬಿ ಮುಖ್ಯಮಂತ್ರಿಗಳು ಬೋಗಸಿದ್ದಾಗ ಭೋಗಸಿದ್ದಾಗ ಬೇರೆ ಅನುದಾನ ಏನು ಬರಕ್ಕೆ ಸಾಧ್ಯ ಹಿಂಗಾಗಿ ಸರ್ಕಾರ ಅಲ್ಲ ಈ ಸರ್ಕಾರನ ಬೋಗಸದ ಹಿಂಗಾಗಿ ಭೋಗ ಸರ್ಕಾರ ಬೇಗ ಹೋಗಬೇಕು ಜನ ನೆಮ್ಮದಿ ಇರಬೇಕಂತಂದ್ರೆ ಮುಖ್ಯಮಂತ್ರಿಗಳು ನೈತಿಕ ಹೊತ್ತು ಒಬ್ಬ ನಿಮ್ಮ ಶಾಸಕನಿಗೇನು ನೀವು ಕೊಟ್ಟಂಥ ಅನುದಾನ ಬಿಡುಗಡೆ ಅಂತಂದ್ರೆ ನೀವು ಹೋಗಸ ಅನುದಾನ ಕೊಡ್ತಾ ಇದ್ದರೆ ಹಿಂಗಾಗಿ ನೈತಿಕ ಜವಾಬ್ದಾರಿ ಅಂತ ನೀವು ರಾಜೀನಾಮೆ ಕೊಡ್ಬಿಟ್ಟು ಇದು ಗರ್ ಇದು ಪ್ರಶ್ನೆ ಅಲ್ಲ ಅಲ್ಲಿ ನಡೆದಂತ ನೈಜ ಘಟನೆಗಳನ್ನ ಹೇಳ್ತಾ ಇದ್ದಾರೆ ಅವರು ನನ್ನ ಕ್ಷೇತ್ರದಾಗ ನಡೆದಂತಹ ಎಲ್ಲ ಕೆಲಸಗಳು ನನ್ನ ಹಿಂದಿನ ಸರ್ಕಾರನಾಗ ಇದ್ದಂತಹ ಅನುದಾನದಲ್ಲೇ ಮಾಡ್ತಾ ಇದ್ದೀನಿ ಈ ಸರ್ಕಾರ ಬಂದಂತಾರೆ ನಮ್ದು ಮೂರ್ನೂರ ಐವತ್ತೈದು ಕೋಟಿ ರೂಪಾಯಿ ಅನುದಾನ ವಾಪಸ್ ಅಂದರೆ ಒಂದ್ನೂರ ಏಳು ಕೋಟಿ ರೂಪಾಯಿ ಕೆಲಸ ಆಗಿದ್ದು ಅಂದರೆ ಕಾಮಗಾರಿಗೆ ಅನುಮೋದನೆ ಸಿಕ್ಕಿದ್ದು ನಾಲ ನಾಲಾ ಕಾಂಕ್ರೀಟ್ಗಾರನ ಅದನ್ನು ವಿಡ್ರಾ ಮಾಡ್ಕೊಂಡಾರ ಈ ರೀತಿ ಒಟ್ಟೆ ಮುನ್ನೂರ ಐವತ್ತೈದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಇವ್ರ ಏನು ಸಾಧ್ಯ ಐತಿ ನಮ್ಮೂ ಸರ್ಕಾರದ ರೊಕ್ಕ ಕೊಡ್ತಾ ಇಲ್ಲ ಈಗ ನಿಮ್ಗೆ ಹೇಳ್ತಾರೆ ಬರುವಂಥ ಅಧಿವೇಶನ್ ಟೈಮ್ನಾಗ ನಾವು ಎಲ್ಲರಿಗೂ ಕರಿ ಧ್ವಜ ತೋರ್ಸಾರದ್ರು ಯಾಕಂದ್ರೆ ನಮ್ಮ ಸರ್ಕಾರ ಇದ್ದಾಗ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ರು ಗುಡಿಗಳ ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿ ಬಿಡುಗಡೆ ಅದು ಇವತ್ತು ನನ್ನ ಕ್ಷೇತ್ರನೇ ನಿಮ್ಗೆ ಒಂದು ಕರ್ಕೊಂಡು ಹೋಗ್ತಾರೆ ಗುಡಿಗಳದ್ದು ಎಲ್ಲರೂ ತೋರಿಸೋಕೆ ಆ ಇವತ್ತು ಏನು ಸಿರಿಯಾ ಇದು ನಮ್ದು ಇರಾಕ್ ಮತ್ತು ಇಸ್ರೇಲ್ ಇದ್ದು ನಡೆದು ಹಂಗಾಗಿದ್ದಾವೆ ನಮ್ಮ ಗುಡಿಗಳು ಕೆಲವೊಂದು ಕಡೆ ಪಿಲ್ಲರ್ ಅದಾವು ಸ್ಲ್ಯಾಪ್ ಆಗಿಲ್ಲ ಕೆಲವೊಂದು ಕಡೆ ಸ್ಲ್ಯಾಪ್ ಆಗಿದ್ದು ಒಳಗಿಂದ ಗಿಲ್ಲ ಇಲ್ಲ ಕೆಲವೊಂದು ಇಲ್ಲ ಕೆಲವೊಂದು ಬಾಗಲ ಹಚ್ಚಿಲ್ಲ ಎಲ್ಲ ಅರ್ಧೊಟ್ಟು ಅನುದಾನ ಬಂದ ಎರಡು ವರ್ಷದಿಂದ ನಮ್ಮ ಸರ್ಕಾರನಾಗಿಂದು ಅನುದಾನ ಕೊಟ್ಟಿದ್ದು ಬಿಡುಗಡೆ ಮಾಡೋ ಆಗ್ತಾಯಿಲ್ಲ ಏನು ಉತ್ತರ ಕೊಡೋದು ಜನನೂ ಉತ್ತರ ಕೊಡ್ತಾರೆ ಈ ಸಲ ಬೆಳಗಾವಿಗೆ ಅಧಿವೇಶನ ಆದರೆ ನನ್ನ ಲೆಕ್ಕಲಿ ಜನ ರೊಚ್ಚಿಗೆ ಹೇಳು ಪರಿಸ್ಥಿತಿ ನಿರ್ಮಾಣ ಆಗಿದೆ ಬೆಳಗಾವಿ ಜನರದ್ದು